ನಮ್ಮ ಸರ್ಕಾರ ವಿಶೇಷವಾಗಿ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಹನ್ನೊಂದು ವರ್ಷದಲ್ಲಿ article three seventy one J ಅಲ್ಲಿ ನಮ್ಮ ಸಾಧನೆ ಏನಾಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲ ಬಹಳಷ್ಟು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿದ್ದಾರೆ, ನೀವೆಲ್ಲ ತಿಳ್ಕೊಳ್ಬೇಕು. ಈ ಭಾಗಕ್ಕೆ article three seventy one J ಈ ಕಾನೂನು ಬರ್ತಕ್ಕಂಥ ನೂರಾರು ವರ್ಷಗಳ ಕಾಲ ಈ ಭಾಗದಲ್ಲಿ ಹುಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಭಾಗದ ಪ್ರತಿಯೊಬ್ಬ ಯುವಕರಿಗೆ, ಪ್ರತಿಯೊಬ್ಬ ಮಗುವಿಗೆ ಒಂದು ರಕ್ಷಣೆಯನ್ನು ಕೊಡ್ತಕ್ಕಂಥ ಇದು article three seventy one J. ಈ article three seventy one J ಹಿಂದೆ ನಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ article three seventy one J ಇದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ ಮತ್ತು ಎಲ್ಲರನ್ನ ಮನವೊಲಿಸಿ ಇವತ್ತು ಅವರು ಮತ್ತು ಧರಮ್ ಸಿಂಗ್ ಜಿ ಅವರು ಎಲ್ಲರೂ ಸೇರಿ ಇವತ್ತು ಈ ಭಾಗಕ್ಕೆ ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು article three seventy one J ಮಾಡಿಸಿಕೊಟ್ಟಿದ್ದಾರೆ. ಇದು ಈ ಭಾಗದ ಜನ ಎಂದೂ ಮರೆಯಕ್ಕಾಗದೇ ಇರ್ತಕ್ಕಂಥ ಒಂದು ಕೊಡುಗೆ.